ಇವತ್ತು ನಿಮಗಾಗಿ ಸ್ಪೆಷಲ್ ರೆಸಿಪಿ ತಂದಿರುವಂಥದ್ದು. ಇದು ನಾವು ಚಿಕ್ಕಂದಿರುವಾಗ ತುಂಬ ಇಷ್ಟಪಟ್ಟು ತಿಂತಾಯಿದ್ವಿ, ತುಂಬಾ ಟೇಸ್ಟಿಯಾಗಿರುತ್ತೆ. ಇದಕ್ಕೆ ಬೇಕಾಗುವಂಥ ಐಟಮ್ ಒಂದು ಲೋಟ ಹುರಿಗಡಲೆ, ಹಾಗೆಯೇ ಮುಕ್ಕಾಲು ಲೋಟದಷ್ಟು ಸಕ್ಕರೆ, ಹಾಗೆ ಒಂದು ಹಾಫ್ ಕಪ್ಪಷ್ಟು ತುಪ್ಪ. ಈ ಮೂರು ಇಂಗ್ರೀಡಿಯೆಂಟ್ಸ್ ಇದ್ದರೆ ಸಾಕು, ತುಂಬ ಟೇಸ್ಟಿಯಾಗಿರೋ ಒಂದು ರೆಸಿಪಿ. ಕೊನೆಯದಾಗಿ ನಾನು ಹೇಳ್ತೀನಿ ಆ ರೆಸಿಪಿ ಯಾವುದು ಅಂಥೇಳಿ. ಇದಿಷ್ಟನ್ನು ಒಟ್ಟಿಗೆ ಮಿಕ್ಸಿ ಜಾರ್ನಲ್ಲಿ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಸಣ್ಣದಾಗಿ ರುಬ್ಕೋಬೇಕಾಗುತ್ತೆ. ನೀವು ನುಣ್ಣಗೆ ರುಬ್ಕೋಬೇಕು, ಯಾಕಂದರೆ ತರಿ ತರಿಯಾಗಿರಬಾರ್ದು. ಹಾಗೆಯೇ ಒಂದು ಬಾಣಲೆನ ಇಟ್ಟು ಅದಕ್ಕೆ ತುಪ್ಪವನ್ನು ಹಾಕಿ ತುಪ್ಪವನ್ನು ಕರಗಿಸ್ಕೋಬೇಕು. ನೀವು ಆ್ಯಕ್ಚುಲಿ ಈ ರೆಸಿಪಿನ ಮಾಡೋದಕ್ಕೆ ನಾನ್ ಸ್ಟಿಕ್ ತವಾ ಯೂಸ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ನಾನಿಲ್ಲಿ ಬಾಣಲೆನ ಯೂಸ್ ಮಾಡಿದ್ದೀನಿ. ಸೊ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ನೀಟಾಗಿ ಕೈ ಬಿಡದೆ ಇರೋ ಹಾಗೆ ಕಲಿಸ್ಕೋತಾ ಬರಬೇಕು. ಇದರಲ್ಲಿ ಮೇಯ್ನ್ ಇಂಪಾರ್ಟೆಂಟ್ ಅಂದರೆ ಇದೇನೆ, ಕಲಿಸ್ತಾನೇ ಇರಬೇಕು. ಒಂದು ನಿಮಿಷನೂ ತಳ ಹಿಡಿಯೋಕ್ಕೆ ಬಿಡಬಾರ್ದು ನೀವು. ನಾನು ಫಸ್ಟ್ ಟೈಮ್ ಟ್ರೈ ಮಾಡೋದ್ರಿ ಮಾಡಿರೋದ್ರಿಂದ ಸ್ವಲ್ಪ ತಳ ಹಿಡೀತು. ಅದಕ್ಕೆ ನಿಮಗೆ ಕಿವಿ ಮಾತೊಂದು ಹೇಳ್ತೀನಿ, ಕೈ ಅಲ್ಲಾಡಿಸ್ತಾನೇ ಇರಬೇಕು. ಹಾಗೆಯೇ ಕೈ ಅಲ್ಲಾಡಿಸ್ದ ಸ್ಟಾಪ್ ಮಾಡಬಾರ್ದು. ನೀಟಾಗಿ ಈ ಥರ ಕಲಿಸ್ತಾನೇ ಇರಬೇಕು, ಮಿಕ್ಸ್ ಮಾಡ್ತಾನೇ ಇರಬೇಕು. ಸಾಫ್ಟ್ ಆಗೋ ತನಕನೂ ನೀವು ಮಿಕ್ಸ್ ಮಾಡ್ತಾನೇ ಇರಬೇಕು. ಮಿಕ್ಸ್ ಮಾಡ್ತಾ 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 ಒಂದು ಫ್ಲೇವರ್ ನಿಮಗೆ ತುಪ್ಪದ ಜೊತೆ ಅದು ಫ್ಲೇವರ್ ಸ್ಮೆಲ್ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗೆಯೇ ಈ ಥರ ಆಗುತ್ತೆ ನೋಡಿ. ತಣ್ಣಗಾದ್ಮೇಲೆ ಸ್ವಲ್ಪ ಕಲರ್ ಚೇಂಜ್ ಆಗಿರೋದು ಕಾಣ್ತಾ ಇದೆ ನಿಮಗೆ. ಈ ಥರ ಮತ್ತು ತಣ್ಣಗಾಗೋ ತನಕನೂ ತಣ್ಣಗಾದ್ಮೇಲೂ ಮಿಕ್ಸ್ ಮಾಡ್ತಾ ಇರಬೇಕು. ನೀಟಾಗಿ ಮಿಕ್ಸ್ ಮಾಡ್ತಾ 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 ಒಂದು ಹದಕ್ಕೆ ಬರುತ್ತೆ ಇದು. ತುಂಬ ಪೌಡರ್ ಪೌಡರ್ ಆಗು ಇರಬಾರ್ದು, ತುಂಬ ತೆಳ್ಳಗೂ ಇರಬಾರ್ದು. ಸೊ ಅದಾದಮೇಲೆ ಗ್ರೀಸ್ ಮಾಡಿರುವಂಥ ಒಂದು ಪ್ಲೇಟು ತುಪ್ಪದಿಂದ ನೀವು ಗ್ರೀಸ್ ಮಾಡ್ಕೋಬೋದು. ಆಮೇಲೆ ಈ ಪೌಡರ್ನ ಹಾಕಿಬಿಟ್ಟು ಚೆನ್ನಾಗಿ ಈ ಥರ ಪ್ರೆಸ್ ಮಾಡಬೇಕಾಗುತ್ತೆ. ನೀಟಾಗಿ ಪ್ರೆಸ್ ಮಾಡ್ಕೋಬೇಕು, ಯಾಕಂದರೆ ನಿಮ್ಗೆ ಇದನ್ನು ಕಟ್ ಮಾಡಬೇಕು. ಸೊ ಅದಕ್ಕೋಸ್ಕರ ನೀಟಾಗಿ ಪ್ರೆಸ್ ಮಾಡಿಕೊಂಡು ಈ ಥರ ಚೆನ್ನಾಗಿ ಪ್ರೆಸ್ ಮಾಡ್ಕೋತಾ ಬಂದಾಗ ಅದು ನೀಟಾಗಿ ಎಲ್ಲ ಕಡೆ ಸ್ಪ್ರೆಡ್ ಆಗಿ ಒಂದು ಕಟ್ ಮಾಡೋದಕ್ಕೆ ಈಸಿ ಆಗುವಂಥ ಅಂತ ರೆಡಿ ಆಗುತ್ತೆ. ಸೊ ಒನ್ ಅವರ್ ನೀವು ಫ್ರಿಜ್ಜಲ್ಲಿ ಇಟ್ರೂ ಓಕೆ, ಇಲ್ಲ ನಾರ್ಮಲ್ ರೂಮ್ ಟೆಂಪ್ರೇಚರಲ್ಲಿ ಇಟ್ರೂ ಓಕೆ. ಸೊ ಇದನ್ನು ನೀಟಾಗಿ ಕಟ್ ಮಾಡೋಕ್ಕೂ ಬರುತ್ತೆ ಆವಾಗ. ಸೊ ಈ ಥರ ಫಸ್ಟಿಗೆ ಈ ಥರ ನೀಟಾಗಿ ಪ್ರೆಸ್ ಮಾಡಿ ಆದಮೇಲೆ ನೀವೊಂದು ಚಾಕು ಸಹಾಯದಿಂದ ನಿಮಗೆ ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ನೀಟಾಗಿ ಕಟ್ ಮಾಡ್ಕೋತಾ ಬರಬೇಕು. ಸೊ ಇದು ಚೈಲ್ಡ್ಹುಡ್ಡಲ್ಲಿ ನಾವು ತಿಂತಿ ತಿಂತಿದ್ದಂತಹ ರೆಸಿಪಿ. ಕೊನೆಯದಾಗಿ ಹೇಳ್ತೀನಿ ಅಂತ ಹೇಳಿದೆ. ಸೊ halkova halkova ಬಾಯಲ್ಲಿಟ್ಟ ತಕ್ಷಣ ಕರಗುವಂಥ ರೆಸಿಪಿ, ತುಂಬ ಟೇಸ್ಟಿಯಾಗಿರುತ್ತೆ. ಮನೆಯಲ್ಲಿ ಈಸಿಯಾಗಿ ಮಾಡ್ಕೋಬೋದು, ಮಕ್ಳಿಗೂ ಇಷ್ಟ ಆಗುತ್ತೆ, ದೊಡ್ಡೋರ್ಗೂ ಇಷ್ಟ ಆಗುತ್ತೆ, ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಇದೇ ರೀತಿ ರೆಸಿಪಿ ಬೇಕು ಅಂದರೆ ಕಮೆಂಟ್ ಮಾಡಿ, ಯಾವುದಾದ್ರೂ ರೆಸಿಪಿ ಬೇಕು ಅಂದ್ರೂ ನಮ್ಗೆ ತಿಳಿಸಿ. Thank you so much.